ನೀವು ನಮ್ಮನ್ನ ಬುಟ್ಟಿ, ಮೂಲ ಸಂಘಟನೆ ಬುಟ್ಟಿ ಯಶಸ್ಸನ್ನ ಗಳಿಸೋಕ್ ಸಾಧ್ಯವಾ? ಕರ್ನಾಟಕದಲ್ಲ, ಈಗಾಗಲೇ ಎನ್ ಪಿ ಎಸ್ ನೌಕರರ ಹೋರಾಟ ದೊಡ್ಡ ಮಟ್ಟದ ಪ್ರಚಂಡ ಗಾಳಿಯಾಗಿ ಪ್ರಾರಂಭ ಆಗೋಗದೆ. ರಾಜಸ್ಥಾನದಲ್ಲಿ ಆಯ್ತು, ಜಾರ್ಖಂಡ್ ಅಲ್ಲಿ ಆಯ್ತು, ಛತ್ತೀಸ್ಗಢದಲ್ಲಿ ಆಯ್ತು, ಪಂಜಾಬಲ್ಲಿ ಈಗ ಅದನ್ನ ಜಾರಿಗೆ ತತ್ತೀವಿ ಅಂತ ಹೇಳವ್ರೆ. ಬಿಹಾರದಲ್ಲೂ ಕೂಡ ವಿಧಾನಸಭೆಯಲ್ಲಿ ಆಶ್ವಾಸನೆ ಕೊಟ್ಟವ್ರೆ, ನಾವು ನಮ್ಮ ನೌಕರರಿಗೆ ನಿಶ್ಚಿತ ಪಿಂಚಣಿ ಯೋಜನೆಯನ್ನ ಜಾರಿಗೆ ತಗೊಬತ್ತೀವಿ ಅಂತ. ಪಂಜಾಬು, ಬಿಹಾರು, ಉತ್ತರಾಖಂಡ್, ಜಾರ್ಖಂಡ್, ರಾಜಸ್ಥಾನದಲ್ಲಿ ಆಗುದು ಕರ್ನಾಟಕದಲ್ಲಿ ಯಾಕಾಗುದಿಲ್ಲ? ಈ ಎಲ್ಲಾ ರಾಜ್ಯಗಳಿಗೆ ಹೋಲ್ಸ್ಕಂದ್ರೆ ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿ ತುಂಬಾ ಚೆನ್ನಾಗದೆ. ಒಂದು ಬಾರಿ ಸಚಿವರಾದ್ರೆ ನಿಮ್ಗೆ ನಿಶ್ಚಿತ ಪಿಂಚಣಿ, ಅರವತ್ತು ವರ್ಷ ಸೇವೆ ಸಲ್ಲಿಸಿ ಮನೆಗೆ ಹೋಗುವಂತ ಸರ್ಕಾರಿ ನೌಕರನ್ಗೆ N P S. N P S ತುಂಬಾ ಅಟ್ರಾಕ್ಟಿವ್ ಇದ್ರೆ ನೀವ್ಯಾಕೆ ಅದನ್ನ ಅಡಾಪ್ಟ್ ಮಾಡ್ಕೋಬಾರ್ದು? ನಮ್ ಸಚಿವರು ಶಾಸಕರು ಇದು ಒಳ್ಳೆ ಯೋಜನೆ, ಇದು ಒಳ್ಳೆ ಯೋಜನೆ ಅಂತ ಅಂತ ಅಂದ್ಬಿಟ್ಟು ಜಾರಿಗೆ ತಂದ ಮೇಲೆ ಇದನ್ನ ಇದು ನಿಮ್ಗೆ ಯಾಕೆ ಅನ್ವಯ ಆಗುದಿಲ್ಲ? Article fourteen of the Indian Constitution is equality and equal protection before the law. ನಾವು ನಿಮ್ಮಂಗೆ ಮನುಷ್ಯರು, ನಮಗೂ ಹೆಂಡತಿ ಮಕ್ಕಳವೇ, ನಾವು ಅರವತ್ತು ವರ್ಷಕ್ಕೆ ನಿವೃತ್ತಿ ಆಯ್ತೀವಿ. ನಮ್ಮ ಜೀವನವನ್ನ ಬಿಕಾರಿ ಮಾಡಬೇಡಿ. ನಮ್ಮ ಜೀವನವನ್ನ ಬಿಕಾರಿ ಮಾಡುವಂತ ಹಕ್ಕನ್ನ ನಿಮ್ಗೆ ಯಾರೂ ಕೊಟ್ಟಿಲ್ಲ. ಸಂವಿಧಾನನೂ ಕೂಡ ಸಂಪನ್ಮೂಲಗಳನ್ನ ಸಮನಾಗಿ ಹಂಚಿಕೆ ಮಾಡಿ ಅಂತ ಹೇಳದೆ. ಈ ಕಾರಣದಿಂದ ಈ ಸಂಘಟನೆಯ ಅತ್ಯಂತ ದೊಡ್ಡ ಎರಡು ಹೋರಾಟಗಳು ಯಾವಾಗ್ಬೇಕು ಅಂತಂದ್ರೆ, ಒಂದು ಕೇಂದ್ರಕ್ಕೆ ಸಮನಾದಂತ ವೇತನ, ಇನ್ನೊಂದು ಎನ್ ಪಿ ಎಸ್ ಅನ್ನ ತೊಲಗಿಸೋ ತನಕ ಈ ಹೋರಾಟವನ್ನ ನಿಲ್ಲಿಸಬಾರ್ದು. ಸಂಖ್ಯೆ ಮುಖ್ಯ ಅಲ್ಲ. ನಾವು ಇವತ್ತು ಸರಿಯಾದ ರೀತಿಯಲ್ಲಿ ನಮ್ಮ ನೌಕರನ್ನ ತಲುಪಲಿಲ್ಲ. ನಾವೆಲ್ಲ ಜವಾಬ್ದಾರಿಯನ್ನ ತಕಂದಿ ನಮ್ಮ ನೌಕರನ್ನ ತಲುಪಿದ್ರೆ ಬೀದರಿಂದ ಹಿಡಿದು ಚಾಮರಾಜನಗರ ತನಕ, ಮುಳುಬಾಗ್ಲಿಂದ ಹಿಡಿದು ಬಂಟ್ವಾಳದ ತನಕ ಇಡೀ ರಾಜ್ಯದಲ್ಲಿ ಒಂದ್ ವೇಳೆ ನಾವು ಪ್ರವಾಸವನ್ನ ಮಾಡೋದಾಗಿದ್ರೆ ಒಂದು ಲಕ್ಷ ಜನ ಸೇರಿಸಬಹುದಾಗಿತ್ತು. ನಮ್ಗೆ ಸಂಖ್ಯೆ ಮುಖ್ಯ ಅಲ್ಲ. ಇಲ್ಲಿ ಬಂದಿರೋರು ಕೂಡ ನೀವೆಲ್ಲ ಸಾಮಾಜಿಕ ಮಾಧ್ಯಮದಲ್ಲಿ ಸಕ್ರಿಯರಾಗಿರ್ತೀರಿ. ಒಬ್ಬೊಬ್ರು ಎರಡ್ ಸಾವಿರ ಜನ, ಮೂರ್ ಸಾವಿರ ಜನದ ನಂಬರ್ಗಳಿರ್ತವೆ. ಈ ಹೋರಾಟದ ಈ ಹೋರಾಟದ ಆಶಯ, ಈ ಹೋರಾಟದ ಉದ್ದೇಶ ಪ್ರತಿಯೊಬ್ಬ ಸರ್ಕಾರಿ ನೌಕರನ ಮನೆ ಮನೆಗೂ ಮನಕ್ಕೂ ಮುಟ್ಟಬೇಕು. ಆ ಕೆಲಸವನ್ನ ನೀವು ಮಾಡ್ತೀರಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಇನ್ನೊಂದು ಬಾರಿ ನಮ್ಮ ಸರ್ಕಾರಿ ನೌಕರರ ಸಂಘ ಇನ್ನೂ ಒಂದು ನಾನು ಅವ್ರಿಗೆ ಅವಕಾಶವನ್ನ ಕೊಡ್ತೀನಿ ಈ ವೇದಿಕೆ ಮುಖಾಂತರ. ನೀವು ಕೇಂದ್ರಕ್ಕೆ ಸಮನಾದ ವೇತನವನ್ನ ಈ ಸರ್ಕಾರದಿಂದ ಕೊಡಿಸಿದ್ರೆ ಆದ್ರೆ, ನೀವು ಈ ಎನ್ ಪಿ ಎಸ್ ಅನ್ನ ತೆರವುಗೊಳಿಸಿ ನಿಶ್ಚಿತ ಪಿಂಚಣಿ ಯೋಜನೆಯನ್ನ ಜಾರಿಗೆ ತರುವುದಾದ್ರೆ ಇದೇ ವೇದಿಕೆ ಮುಂದೆ ನಿಮ್ಗೆ ಕರೆಸಿ ನಾವು ಸನ್ಮಾನವನ್ನ ಮಾಡ್ತೀವಿ. ಇಲ್ಲ ಅಂತಂದ್ರೆ ಆ ನೈತಿಕ ಹೊಣೆಯನ್ನ ಒತ್ತಿ ನೀವು ರಾಜೀನಾಮೆ ಕೊಡಬೇಕು. ಅಲ್ಲಿ ತನಕ ಈ ಹೋರಾಟ ಏನಿಲ್ಲಿರುವಂತ ಸಮಾನ ಮನಸ್ಸು ಯಾರು ಯಾವುದೇ ಭಯಕ್ಕೋ ಅಥವಾ ನಿಮ್ಮ ಒತ್ತಡಕ್ಕೋ ಬೆದರೋರಲ್ಲ. ನಾವೆಲ್ಲ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಹಳಷ್ಟು ಜನ ಈ ರೀತಿಯಾದಂತಹ ಧಮಕಿ ಹಾಕೋರ್ನ ಇವರೆಲ್ಲರೂ ನಾವು ನೋಡಿವಿ. ಅದಕ್ಕೆ ಬೇರೆ ಬೇರೆ ಕಾಲಘಟ್ಟದಲ್ಲಿ ನಾವು ಉತ್ತರವನ್ನು ಕೊಡಕ್ಕೂ ಕೂಡ ಸಮರ್ಥರಾಗಿವಿ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ನನಗೆ ಬರ್ಲಿಕ್ಕೆ ಮತ್ತೆ ನಿಮ್ಮನ್ನ ಕುರ್ತಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘಟರಿಗೆ ಮತ್ತು ನನ್ನೆಲ್ಲ ಸರ್ಕಾರಿ ನೌಕರರಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪಿ ಯು ಕಾಲೇಜು ಉಪನ್ಯಾಸಕರ ಸಂಘದ ಅಧ್ಯಕ್ಷರಾದ ನಿಂಗೇಗೌಡ ಅವರಿಗೆ ಧನ್ಯವಾದಗಳು. ಬಸವರಾಜ ಪಾಟೀಲ್, ಭಾಷಾಂತರ ನಿರ್ದೇಶನಾಲಯ ನೌಕರ ಸಂಘದ ಅಧ್ಯಕ್ಷರು, ದಯವಿಟ್ಟು ಬಂದಿದ್ರೆ ವೇದಿಕೆ ಮೇಲೆ ಬನ್ನಿ ಸರ್. ಮತ್ತೆ ಸದಾಶಿವ ಕಾಂಬ್ಳಿ, ಬೆಂಗಳೂರು ಜಲಮಂಡಲಿ ಎಸ್ ಸಿ ಎಸ್ ಟಿ ನೌಕರ ಕ್ಷೇಮ. ದಯವಿಟ್ಟು ಎಲ್ಲ ಸಂಘದ ಪದಾಧಿಕಾರಿಗಳು ಒಂದು ಐದತ್ತು ನಿಮಿಷದಲ್ಲಿ ತಮ್ಮ ಅನಿ ಹಂಚಿಕೆಯನ್ನ ಅನಿಸಿಕೆಯನ್ನು ಹಂಚ್ಕೋಬೇಕಂತ ಕೋರ್ತಾ ಇದ್ದೇನೆ. ಮೀರ್ ಅಹಮದ್ ಅಲಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಇಲಾಖೆ ಈಶಾನ್ಯ ವಿಭಾಗದ ಆಡಳಿತ ನೌಕರರ ಅಭಿವೃದ್ಧಿ ಸಂಘ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನನ್ನ ನಮಸ್ಕಾರ. ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಇಲಾಖೆ ಈಶಾನ್ಯ ವಲಯ ಆಡಳಿತ ನೌಕರರ ಅಭಿವೃದ್ಧಿ ಸಂಘ ಕಲಬುರಗಿ ವತಿಯಿಂದ ನಾನು ಅಧ್ಯಕ್ಷ ಆಗಿದ್ದೇನೆ. ಈ ಒಂದು ಹೋರಾಟ ಜಂಟಿ ಕ್ರಿಯಾ ಸಮಿತಿ ಅಂತ ಒಂದು ರಚನೆ ಮಾಡಿ ಈ ಒಂದು ಹೋರಾಟವನ್ನು ಮಾಡ್ತಾ ಇರೋದು ನಾವು ತುಂಬ ಸಂತೋಷದ ವಿಷಯ ಮತ್ತು ಬಹಳ ಗರ್ವ ಮತ್ತು ಬಹಳ ಹೆಮ್ಮೆ ವಿಷಯ ಎಂದು ನಾನು ಈ ವೇದಿಕೆ ಮುಖಾಂತರ ಹೇಳಲು ವ್ಯಕ್ತಪಡಿಸುತ್ತೇನೆ. ಯಾಕಂತಂದರೆ ನಮ್ಮ ಈ ಬೇಡಿಕೆಗಳು ಸುಮಾರು ವರ್ಷಗಳಿಂದಿದೆ. ನಾವು ದಿನಾಲೂ ಕನಸು ಕಾಣ್ತೇವೆ, ನಾಳೆ ಆದರೂ ಆದೇಶ ಆಗ್ಬೋದು, ನಾಡ್ದು ಆಗ್ಬೋದು. ನಾವೆಲ್ಲ ಹಳ್ಳಿ ಒಳಗೆ ಇರೋರು, ಹಳ್ಳಿದಿಂದ ನಾವು ಬೇರೆ ಹಳ್ಳಿಗೆ ಹೋಗಬೇಕು, ಬರಬೇಕು. ಪ್ರತಿ ತಿಂಗಳಾದರೆ ನಮಗೆ ಸಂಬಳದ ಕೊರತೆ ಆಗುತ್ತೆ ಕೊರತೆ ಆಗುತ್ತೆ. ಈ ಕೊರತೆಯನ್ನು ನಾವು ಯಾವ ಇವತ್ತು ಈಡೇರ್ಬೋದು, ನಾಳೆ ಈಡೇರ್ಬೋದು ಅಂತ ನಾವು ಸ ದಿನಾಲೂ ಒಂದು ಕಾಯ್ತಾ ಇರ್ತೀವಿ. ಆದರೂ ಇಲ್ಲಿವರೆಗೆ ಆಗ್ತಾ ಇಲ್ಲ. ನಮ್ಮ ಗುರುಸ್ವಾಮಿ ಸರ್ ಅವರು ಈ ಜಂಟಿ ಕ್ರಿಯಾ ಸಮಿತಿಯನ್ನು ರಚನೆ ಮಾಡಿ ಎಲ್ಲರೂ ಅಧ್ಯಕ್ಷರು, ಆಮೇಲೆ ಎನ್ ಪಿ ಎಸ್ ಅಧ್ಯಕ್ಷರು ಎಲ್ಲರೂ ಸೇರಿಬಿಟ್ಟು ಒಂದು ಇವತ್ತು ಒಂದು ಧರಣಿ ಕಾರ್ಯಕ್ರಮ ಮಾಡೋಕ್ಕೆ ಒಂದು ಮುಂದಾಗಿದ್ದಾರೆ. ಇದು ತುಂಬ ಒಳ್ಳೆಯ ನಿರ್ಧಾರ ಅಂತ ನಾನು ಹೇಳಕ್ಕೆ ವ್ಯಕ್ತಪಡಿಸ್ತೇನೆ. ತುಂಬ ಒಳ್ಳೆಯ ನಿರ್ಧಾರ, ಒಂದು ಒಳ್ಳೆಯ ಹೆಜ್ಜೆ ಎಂದು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮಗೆ ಭಾಳಷ್ಟು ಈಡೇರಿಕೆಗಳು, ನಮ್ಮ ಈಡೇರಿಕೆ ಏರಿಸೋ ಈಡೇರಿಸೋರು ಯಾರು? ನಾವು ಈ ನಮ್ಮ ಏನು ಕಷ್ಟಗಳು ನಾವು ಯಾರ ಮುಂದೆ ಹೇಳಬೇಕು? ನಾವು ಇಂಥ ಸಂಘಟನೆ, ನಮ್ಮ ಗುರುಸ್ವಾಮಿ ಅಂತವರು, ನಮ್ಮ ಎನ್ ಎನ್ ಪಿ ಎಸ್ ಅಧ್ಯಕ್ಷರು ಎಲ್ಲರಿಗೆ ನಾವು ಹೇಳಿದಾಗ, ನಾವು ಮುಂದೆ ಹೋದಾಗ ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಒಂದು ಮ ಬೇಡಿಕೆಗಳನ್ನು ಈಡೇರಿಸ್ತಾರೆ ಅಂತ ಒಂದು ನಂಬಿಕೆ, ವಿಶ್ವಾಸ ನಮ್ಮಲ್ಲಿ ಇದ್ದು ನಾವು ಇದು ಮಾಡ್ತೀವಿ. ಒಂದು ಉದಾಹರಣೆ ಕೊಡ್ತೇನೆ. ಒಂದು ಬೇರೆ ರಾಜ್ಯ ಒಳಗಿದೆ, ಅಲ್ಲಿ ಅಲ್ಲಿ ನಮಗೆ ನೋಡಿದ್ರೆ ಈಗ ನಮಗೆ ಮತ್ತು ಅವ್ರಿಗೆ ನೋಡಿದ್ರೆ ವ್ಯತ್ಯಾಸ ಇದೆ. ನಾನು ಉದಾಹರಣೆ ಏನಂದರೆ, ನಮ್ಮ ಮನೆಯೊಳಗೆ ಇರ್ತಕ್ಕಂಥ ಟ್ವೆಂಟಿ ವೋಲ್ಟೇಜ್ ವ್ಯಾಟ್ ಇದ್ದಂಗೆ ಬೆಳಕು, ಅಲ್ಲಿ ಇರ್ತಕ್ಕಂಥದ್ದು ಫಿಫ್ಟಿ ವೋಲ್ಟೇಜ್ ವ್ಯಾಟ್ ಇರ್ತಕ್ಕಂಥ ಇರ್ತಕ್ಕಂಥ ವ್ಯತ್ಯಾಸ ಸಾಕಷ್ಟು ಇದೆ. ನಮಗೂ ಒಂದಿಷ್ಟು ಏಳನೇ ಆಯೋಗ ವೇತನ ಆಯೋಗ ಕೊಟ್ಟರೆ ನಮ್ಮ ನಮ್ಮ ಮನೆಯೂ ಕೂಡ ಬೆಳಕಾಗುತ್ತದೆ, ನಮ್ಮ ಬಾಳು ಕೆಲ ಕೂಡ ಬೆಳಕಾಗುತ್ತೆ, ನಮ್ಮ ಕೆಲವೊಂದು ಸಮಸ್ಯೆಗಳು ಬಗೆಹರ್ತವೆ ಅಂತ ನಾನು ಹೇಳ್ತೇನೆ. ಎನ್ ಪಿ ಎಸ್ ಒಳಗೂ ಬಹಳಷ್ಟು ಒಂದು ಇದಾಗ್ತಾ ಇದೆ. ಎನ್ ಪಿ ಎಸ್ ಕೂಡ ರದ್ದುಪಡಿಸ್ಬೇಕಂತಂದು ಈಗ ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಅಧ್ಯಕ್ಷರೆಲ್ಲ ಹೇಳ್ತಿದ್ದಾರೆ.
ಈ ಒಂದು ಇದು ಮಾಡಬೇಕು. ಆಮೇಲೆ ತ್ರೀ ಸೆವೆಂಟಿ ಒನ್ ಜೆ ಕೂಡ ಮಾಡಬೇಕು ಅಂತಂದು ನಾವು ಎಲ್ಲ ವಿನಂತಿಸಿಕೊಳ್ತಾ ಇದ್ದೀವಿ. ತ್ರೀ ಸೆವೆಂಟಿ ಒನ್ ಜೆ ಇದೆ, ಆದರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅದಕ್ಕೆ ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ. ನಮಗೆ ಪ್ರಮೋಷನ್ ಒಳಗೆ ಅದಕ್ಕೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಈ ಇದು ಬಹಳಷ್ಟು ನಮ್ಮ ನೌಕರರ ಸಮಸ್ಯೆಗಳು ಇದಾವೆ. ಇದರೆಲ್ಲ ನಮ್ಮ ಅಧ್ಯಕ್ಷರು ಗುರುಸ್ವಾಮಿ ಅವರು, ಆಮೇಲೆ ಎನ್ ಪಿ ಎಸ್ ಎಲ್ಲ ಅಧ್ಯಕ್ಷರು ಇದನ್ನ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಈ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುತ್ತೆ ಈಡೇರಿಸುತ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರು ನಮ್ಮ ಕರೆಗೆ ಒಂದು ನಮ್ಮ ಒಂದು ಏನು ಕೂಗಿದೆ ಅದನ್ನ ಇದು ಮಾಡಿ ನಮ್ದು ಬೇಡಿಕೆಗಳು ಈಡೇರಿಸ್ತಾರೆ ಒಂದು ನಂಬಿಕೆ ವಿಶ್ವಾಸ ಇದೆ. ಇದು ಮಾಡುವವರಿಗೆ ನಮ್ಮ ನಮ್ಮ ಸಂಘಟನೆಯಿಂದ ನಾವು ಎಲ್ಲ ಸಿಬ್ಬಂದಿ ನೌಕರರು ನಾವು ಜಂಟಿ ಕ್ರಿಯಾ ಸಮಿತಿ ಜೊತೆ ಇದ್ದೀವಿ, ಸದಾ ನಾವು ಇದ್ದೀವಿ. ಇಪ್ಪತ್ನಾಲ್ಕು ತಾಸು ಯಾವಾಗೂ ನಾವು ಕರೆ ಕರೆದ್ರು ಕೂಡ ನಾವು ಬರ್ತೀವಿ ಅಂತ ನಾನು ಹೇಳ್ತೇನೆ. ನಾವು ಯಾವ ಥರ ಇರ್ಬೇಕಂದ್ರೆ ಇಲ್ಲಿ ಒಂದು ತೋರಿಸಿದ್ದಾರೆ, ಕೈ ಕೈ ಕೂಡಿಸ್ಬೇಕು. ನಾವೆಲ್ಲರೂ ಕೈ ಕೂಡಿಸಿದ್ರೆ ಮಾತ್ರ ನಾನು ಮುಂದೆ ಹೋಗಕ್ಕೆ ಸಾಧ್ಯ ಅಂತ ಈ ಮಾತು ಹೇಳುತ್ತಾ ನನಗೆ ಈ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರೂ ಧನ್ಯವಾದಗಳನ್ನು ಹೇಳ ಹೇಳ್ತೇನೆ. ನಾನು ಮಾತಾಡುವಾಗ ಏನಾದ್ರು ತಪ್ಪಾದರೆ ನಾನು ಒಂದು ಕ್ಷಮೆ ಕೇಳ್ತೇನೆ.
ಈ ಧರಣಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಶ್ರೀ ಮೀರ್ ಮಹಮ್ಮದ್ ಅಲಿ, ಕರ್ನಾಟಕ ರಾಜ್ಯ ಲೋಕೋಪಯೋಗಿ ಇಲಾಖೆ ಈಶಾನ್ಯ ವಲಯ ನೌಕರರ ಸಂಘ ನೌಕರರ ಅಭಿವೃದ್ಧಿ ಸಂಘ ಇವರಿಗೆ ಧನ್ಯವಾದಗಳು. ಮುಂದೆ ಈ ಒಂದು ಪ್ರತಿಭಟನಾ ಧರಣಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಗುರುಪಾದಗೌಡ ಸೂಡಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ವಸತಿ ಶಾಲಾ ಶಿಕ್ಷಕರ ನೌಕರರ ಸಂಘ, ಬೆಂಗಳೂರು ಇವರು ಮಾತಾಡಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಕರ್ನಾಟಕ ಸರ್ಕಾರಿ ನೌಕರರ ವಿವಿಧ ಸಂಘಟನೆಗಳು ಹಾಗೂ ವೃಂದ ಮತ್ತು ಇಲಾಖಾ ಜಂಟಿ ಕ್ರಿಯಾ ಸಮಿತಿಯ ಸಂಚಾಲಕರಾದ ಆತ್ಮೀಯ ಹುಟ್ಟು ಹೋರಾಟಗಾರರು, ಸಚಿವಾಲಯದ ಎಲ್ಲ ನೌಕರರ ಕಣ್ಮಣಿಗಳು ಆದಂತಹ ಗುರುಸ್ವಾಮಿ ಅಣ್ಣನವರೇ, ವೇದಿಕೆ ಮೇಲೆ ಆಸೀನರಾದಂತಹ ಕರ್ನಾಟಕ ಎನ್ ಪಿ ಎಸ್ ನೌಕರರ ಸಂಘದ ಗಣಾಧ್ಯಕ್ಷರಾದಂತಹ ಶಾಂತಾರಾಮ್ ತೇಜು ಅವರೇ, ಅದ್ಭುತವಾದಂತಹ ವಾಗ್ಮಿಗಳು, ಸಂಘಟನಾ ಚತುರರು, ಕರ್ನಾಟಕ ರಾಜ್ಯ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕ ಸಂಘದ ರಾಜ್ಯಾಧ್ಯಕ್ಷರು ಆದಂತಹ ನಿಂಗೇಗೌಡ್ರೆ, ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ವೃಂದ ಮತ್ತು ಇಲಾಖಾ ವಿವಿಧ ಸಂಘಟನೆಯ ಅಧ್ಯಕ್ಷರೇ, ಪ್ರಧಾನ ಕಾರ್ಯದರ್ಶಿಗಳೇ ಹಾಗೂ ಈ ವೇದಿಕೆ ಮುಂಭಾಗದಲ್ಲಿ ಆಗಮಿಸಿದಂತಹ ಈ ಸಂಘಟನೆಗೆ ಸ್ಫೂರ್ತಿಯನ್ನು ನೀಡ್ತಕ್ಕಂಥ ಎಲ್ಲ ವರ್ಗದ ನೌಕರ ಬಂಧುಗಳಿಗೆ ಶರಣು ಶರಣಾರ್ಥಿಗಳು.
ಈ ಸಂಘಟನೆ ಹೋರಾಟ ಏನಿದೆಯಲ್ಲ, ಇದು ಇನ್ನೊಂದು ಸಂಘಟನೆಯ ವಿರುದ್ಧ ಹೋರಾಟ ಅಲ್ಲ, ಇದು ಸರ್ವ ನೌಕರರ ಬೇಕು ಬೇಡಿಕೆಗಳನ್ನ ಈಡೇರಿಸಲು ಇರ್ತಕ್ಕಂತಹ ಒಂದು ಹೋರಾಟ. ಹಾಗಾಗಿ ಇಲ್ಲಿ ಮೂಲವಾಗಿ ಬರುಬರ್ತಾ ಬರುಬರ್ತಾ ಹೊಸ ಪೀಳಿಗೆಯ ನೌಕರಿಗೆ ಬಹಳ ಸಮಸ್ಯೆಗಳು ಉದ್ಭವಿಸ್ತಕ್ಕಂತಹದ್ದನ್ನ ನಾವೆಲ್ಲ ಮನಗಾಣಬೇಕಾಗಿದೆ. ಸುಮಾರು ಮೂವತ್ತೈದು ವರ್ಷ ನಲವತ್ತೈದು ವರ್ಷ ಸೇವೆಗಳನ್ನ ಕೈಗೊಂಡು ಎಲ್ಲಾ ಶಕ್ತಿಗಳು ಇಳಿಮೆ ಆದಂತಹ ಸಂದರ್ಭಗಳಲ್ಲಿ, ನಿವೃತ್ತಿಯಾದಂತಹ ದಿನಮಾನಗಳಲ್ಲಿ ಬೀದಿಗಳಲ್ಲಿ ಭಿಕ್ಷೆ ಬೇಡ್ತಕ್ಕಂತಹ ಪರಿಸ್ಥಿತಿಗಳು ಬರ್ತಕ್ಕಂಥದ್ದಾಗ್ತದೆ. ನಾವೆಲ್ಲ ಯುವ ನೌಕರರು ಏನದಿವಲ್ಲ, ಅಂದ್ರೆ ಎರಡ್ ಸಾವಿರದ ಆರರ ನಂತರ ನೌಕರಿ ಪಡೆದುಕೊಂಡಂತಹ ನೌಕರರು ಏನದಿವಲ್ಲ, ನಾವೆಲ್ಲ ಇವತ್ತು ಹೋರಾಟಕ್ಕೆ ಮುನ್ನುಗ್ಬೇಕು. ಆ ದೆಸೆಯಲ್ಲಿ ಆ ಸಿದ್ಧಾಂತವನ್ನು ಇಟ್ಟುಕೊಂಡು, ಆ ಅಂಶವನ್ನ ಇಟ್ಟುಕೊಂಡು ಜಂಟಿ ಕ್ರಿಯಾ ಸಮಿತಿಯನ್ನ ಮಾಡಿ ಈ ಸಂಚಾಲನೆಯನ್ನ ಮಾಡಿದಂತಹ ಗುರುಸ್ವಾಮಿಯವರ ನಾಯಕತ್ವದಲ್ಲಿ, ಇತರ ಹಿರಿಯರ ನಾಯಕತ್ವದಲ್ಲಿ ಹೋರಾಟಗಳ ಮುಂಚೂಣಿಯಲ್ಲಿ ಕೇಂದ್ರ ಮಾದರಿಯ ವೇತನ. ನಾನು ಪ್ರಾರಂಭಿಕವಾಗಿ ಸಂಘಟನೆಯಲ್ಲಿ ಇರಬೇಕಾದಾಗ ರಾಜ್ಯ ಸರ್ಕಾರಿ ನೌಕರರ ಚುನಾವಣೆಗಳು ಇದ್ವು. ಆ ಸಂದರ್ಭದಲ್ಲಿ ಅಜೆಂಡಾಗಳನ್ನು ನಿರ್ಮಾಣ ಮಾಡಿ ಇಡೀ ಕರ್ನಾಟಕದಾದ್ಯಂತ ಹೋರಾಟಗಳ ಏನೋ ಚುನಾವಣೆಯ ಘೋಷಣೆಯನ್ನ ಮತ್ತು ಪ್ರಚಾರವನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಕೇಂದ್ರಕ್ಕೆ ಸಮಾನವಾದಂತಹ ವೇತನವನ್ನ ಜಾರಿಗೆ ಹಾಕಬೇಕು, ಇದು ಮೊದಲ ಅಜೆಂಡಾ. ನಂತರ ವಿವಿಧ ರಾಜ್ಯಗಳಲ್ಲಿ ಏನು ಒ ಪಿ ಎಸ್ ಜಾರಿಗೆ ಆಗಿದೆಯಲ್ಲ, ಅದು ಖಂಡಿತವಾಗಿಯೂ ಕರ್ನಾಟಕದಲ್ಲೂ ಒ ಪಿ ಎಸ್ ಜಾರಿಗೆ ಆಗ್ತದೆ ಅನ್ನೋ ಮಾತನ್ನ ಕೊಟ್ಟಿದ್ರು. ಈಗಾಗಲೇ ಸುಮಾರು ದಿನಗಳು ವರ್ಷಗಳು ಕಳೆದು ಇನ್ನಾದರೂ ಎನ್ ಪಿ ಎಸ್ ರದ್ದಾಗಿಲ್ಲ. ಹಾಗಾಗಿ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕು. ನಾವೆಲ್ಲರೂ ನೈಜವಾದಂತಹ ಸತ್ಯ ಘಟನೆಗಳ ಸಂಘಟನೆಯ ಜೊತೆ ಹೋರಾಟವನ್ನ ಮಾಡಬೇಕು, ಅದಕ್ಕೆ ಕೈ ಬಲಪಡಿಸಬೇಕು. ಆ ಕಾರಣಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಕೇವಲ ನೌಕರರು ಮಾತ್ರ ಅಲ್ಲ, ನೌಕರರ ಅವಲಂಬಿತ ಕುಟುಂಬಗಳು, ಹೆಂಡತಿ, ಮಕ್ಕಳು, ತಂದೆ ತಾಯಿಗಳನ್ನ ಕರೆದುಕೊಂಡು ಮುಂದಿನ ದಿನಮಾನಗಳಲ್ಲಿ ಹೋರಾಟವನ್ನ ಏನ್ ಮಾಡ್ತೀವಲ್ಲ, ನಾವೆಲ್ಲರೂ ಧುಮುಕಿದಾಗ ಮಾತ್ರ ಕೇಂದ್ರ ಮಾದರಿ ವೇತನ ಮತ್ತು ಎನ್ ಪಿ ಎಸ್ ರದ್ದಾಗಿ ಬೇರೆ ಬೇರೆ ರಾಜ್ಯದಲ್ಲಿ ಈಗಾಗಲೇ ಹೇಳಿದಂತೆ ಒ ಪಿ ಎಸ್ ಜಾರಿಗೆ ಆಗ್ತಕ್ಕಂತಹದ್ದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಹಾಗಾಗಿ ನಾವೆಲ್ಲರೂ ಮನಸ್ಪೂರ್ವಕವಾಗಿ ಸ್ವಯಂಪೂರ್ತಿಯಾಗಿ ಹೋರಾಟಗಳಲ್ಲಿ ನಾವು ಪಾಲ್ಗೊಳ್ಬೇಕು. ಹಾಗಾಗಿ ಎನ್ ಪಿ ಎಸ್ ಹೋರಾಟ ಕರ್ನಾಟಕದಲ್ಲಿ ಮೊದಲು ಸಂಘಟನೆಯಾಗಿದ್ದು ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನಿಂದ ಹೋರಾಟವನ್ನ ಪ್ರಾರಂಭ ಆಗ್ತಕ್ಕಂತಹದ್ದು. ಅಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಇಂದಿನ ನೌಕರರು ಸತತವಾಗಿ ಸುಮಾರು ವರ್ಷಗಳವರೆಗೆ ನೌಕರ ಎನ್ ಪಿ ಎಸ್ ನೌಕರ ಸಂಘದ ಅಧ್ಯಕ್ಷರಾದಂತಹ ಸನ್ಮಿತ್ರ ಸಿದ್ಲಿಂಗಪ್ಪ ಶಾಗೋಟಿ ಅವರ ನಾಯಕತ್ವದಲ್ಲಿ ಪ್ರಾರಂಭಿಕವಾಗಿ ಕರ್ನಾಟಕದಲ್ಲಿ ನಾವು ಸಂಘಟನೆಯನ್ನ ಮಾಡಿದ್ವಿ. ಎನ್ ಪಿ ಎಸ್ ಒಕ್ಕೂಟವನ್ನ ರಚನೆ ಕೊಡ್ಕೊಂಡು, ಅಂದ್ರೆ ಸುಮಾರು ಶಿಕ್ಷಕರ ವಿವಿಧ ಇಲಾಖೆಗಳ ಎಲ್ಲ ಶಿಕ್ಷಕರನ್ನ ವರ್ಗದ ನೌಕರರನ್ನ ಸೇರಿಸಿ ಹೋರಾಟವನ್ನ ಪ್ರಾರಂಭ ಮಾಡಿದ್ವಿ. ಆ ಹೋರಾಟ ಇವತ್ತಿಗೆ ಇಡೀ ರಾಜ್ಯದಾದ್ಯಂತ ಬಹಳ ವಿಸ್ತೃತವಾಗಿ ಜ್ವಾಲಾಗ್ನಿಯಂತೆ ಅದು ಏನಾಗ್ತಾ ಇದೆ, ಪಸರಿಸ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ಮತ್ತು ವಿವಿಧ ಸರ್ಕಾರಿ ಇಲಾಖೆ ಅಂದ್ರೆ ನಮ್ಮನ್ನ ಆಳ್ವಿಕೆ ಮಾಡ್ತಕ್ಕಂತಹ ಶಾಸಕರಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ಒ ಪಿ ಎಸ್ ಇರಬೇಕಾದ್ರೆ ಕೇವಲ ಐದು ವರ್ಷ, ಕೇವಲ ಕೆಲವೇ ಕೆಲ ದಿನಗಳಲ್ಲಿ ಆಡಳಿತ ಮಾಡ್ತಕ್ಕಂತಹ ಶಾಸಕರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಇರಬೇಕಾದಂತಹ ಒ ಪಿ ಎಸ್ ಸುಮಾರು ಮೂವತ್ತೈದು ವರ್ಷ, ನಲವತ್ತು ವರ್ಷ, ನಲವತ್ತೆರಡು ವರ್ಷ ಸರ್ಕಾರದಲ್ಲಿ ಸೇವೆಯನ್ನ ಮಾಡ್ತಕ್ಕಂಥ, ಜನರ ಸೇವೆಯನ್ನ ನಿಜವಾಗಿ ಮಾಡ್ತಕ್ಕಂಥವ್ರು ನಾವೆಲ್ಲ ಸರ್ಕಾರಿ ನೌಕರರು. ಹಾಗಾಗಿ ಸರ್ಕಾರದ ಯೋಜನೆಗಳನ್ನ ಸ್ಪಷ್ಟವಾಗಿ ಅನುಷ್ಠಾನವನ್ನ ಅನುಷ್ಠಾನವನ್ನ ಮಾಡ್ತಕ್ಕಂಥವ್ರು ನಾವುಗಳು. ನಮಗೆ ಅದು ಇಲ್ಲದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿಯೂ ಈಗಾಗಲೇ ಎನ್ ಪಿ ಎಸ್ ನೌಕರರು ನಿವೃತ್ತಿಯಾದಂಥವರ ಪಿಂಚಣಿಯನ್ನ ವಿವರವಾಗಿ ಹೇಳ್ಬೇಕಾದ್ರೆ ಏಳುನೂರ ಇಪ್ಪತ್ತು ರೂಪಾಯಿ ತಿಂಗಳಿಗೆ ಮಾ ವೇತನ ಬರ್ತಕ್ಕಂತಹದ್ದು, ಹನ್ನೆರಡು ನೂರು ರೂಪಾಯಿ ಪಿಂಚಣಿ ಬರ್ತಕ್ಕಂತಹದ್ದು, ಹದಿನೈದು ನೂರು ರೂಪಾಯಿ ಪಿಂಚಣಿ ಬರ್ತಕ್ಕಂತಹದ್ದು, ಹದಿನೆಂಟು ನೂರು ರೂಪಾಯಿ ಪಿಂಚಣಿ ಬರ್ತಕ್ಕಂತಹದ್ದು. ಎಲ್ಲಿ ಸ್ವಾಮಿ, ಒಂದು ದಿನಕ್ಕೆ ನಾವು ಬದುಕಬೇಕಾದ್ರೆ ನಮ್ಮ ಎಲ್ಲ ಮೂಲಭೂತ ಸೌಲಭ್ಯಗಳೇನಿದಾವಲ್ಲ, ಆಹಾರ, ನೀರು, ಬಟ್ಟೆ ವಗೈರೆಗಳನ್ನ ನಾವು ಲೆಕ್ಕವನ್ನ ಮಾಡಬೇಕಾದ್ರೆ ಒಂದು ದಿನಕ್ಕೆ ಸುಮಾರು ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ವೆಚ್ಚಗಳ ಅವಶ್ಯಕತೆ ಇರ್ತಕ್ಕಂಥದ್ದು ಗ್ರಾಮೀಣ ಭಾಗದಲ್ಲಿ. ಇಂತಹ ಸಿಟಿಯಲ್ಲಿ, ದೊಡ್ಡ ದೊಡ್ಡ ಜಿಲ್ಲೆಯಲ್ಲಿ ಬದುಕಬೇಕಾದ್ರೆ ಮಕ್ಕಳ ವಿದ್ಯಾಭ್ಯಾಸ, ತಂದೆ ತಾಯಿಗಳ ಜೀವನೋಪಾಯಗಳನ್ನ ನಿರ್ವಹಿಸ್ತಕ್ಕಂತಹದ್ದನ್ನ ಅವಲೋಕನವನ್ನು ಮಾಡಿದರೆ ಸುಮಾರು ಒಂದು ದಿನಕ್ಕೆ ನಾಲ್ಕುನೂರಿಂದ ಆರ್ನೂರು ರೂಪಾಯಿ ಅವಶ್ಯಕತೆ ಇರ್ತಕ್ಕಂತಹ ಈ ದಿನಮಾನಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಇದೇ ರೀತಿ ಎನ್ ಪಿ ಎಸ್ ಇದ್ರೆ ಖಂಡಿತವಾಗಿ ನಾವೆಲ್ಲ ನೌಕರಿ ನಂತರ ಭಿಕ್ಷೆಯನ್ನ ಬಿಡಬೇಕು. ಇಲ್ಲದೆ ಯಾವ್ದಾದ್ರೂ ಒಂದು ಕೆರೆಯೋ, ಯಾವ್ದಾದ್ರೂ ಒಂದು ಗಿಡವೋ, ಯಾವ್ದಾದ್ರೂ ಒಂದು ರೈಲ್ವೆ ಟ್ರ್ಯಾಕಿಗೆ ಹೋಗಿ ಸಾಯ್ತಕ್ಕಂಥ ಸ್ಥಿತಿಗಳು ನಿರ್ಮಾಣ ಆಗ್ತದೆ. ಹಾಗಾಗಿ ಇದಕ್ಕೆಲ್ಲ ಇಲಾಖೆಯ ನೌಕರರು, ಇದಕ್ಕೆಲ್ಲ ವಿವಿಧ ಪೊಲೀಸ್ ಇಲಾಖೆಗಳು ಸಹ ಇದಕ್ಕೆ ಸಂಬಂಧಪಡ್ತಕ್ಕಂತಹದ್ದು, ಬೇರೆ ಬೇರೆ ಇಲಾಖೆಯಲ್ಲಿರ್ತಕ್ಕಂತಹ ನೌಕರರು ಸಹ ಕೈ ಜೋಡಿಸ್ಬೇಕು. ನಾವೆಲ್ಲರೂ ಹೋರಾಟದ ಸ್ಫೂರ್ತಿಯನ್ನ ಯಾವ ರೀತಿ ಗಾಂಧೀಜಿಯವರು ಪ್ರಾರಂಭಿಕವಾಗಿ ಹೋರಾಟವನ್ನು ಮಾಡಬೇಕಾದ್ರೆ, ಸಾಬರಮತಿ ಆಶ್ರಮದಲ್ಲಿ ಹೋರಾಟವನ್ನು ಮಾಡಬೇಕಾದ್ರೆ ಕೇವಲ ಎಪ್ಪತ್ತೆರಡು ಜನ ಅನುಯಾಯಿಗಳ ಜೊತೆ ಹೋರಾಟವನ್ನ ಮಾಡಿದ್ರು. ಹಾಗಾಗಿ ಈ ಕ್ರಿಯಾ ಸಮಿತಿ ಲಕ್ಷ ಲಕ್ಷ ನೌಕರರ ವರ್ಗಗಳ ಅಂತರಾತ್ಮದಲ್ಲಿ ಇರ್ತಕ್ಕಂತಹದ್ದು. ಮುಂದಿನ ದಿನಮಾನಗಳಲ್ಲಿ ಈ ಬೀಜವನ್ನ ಇಡೀ ಕರ್ನಾಟಕದ ಪ್ರತಿಯೊಂದು ಇಲಾಖೆಯ ಪ್ರತಿಯೊಂದು ನೌಕರರ ಮನಸ್ಸಲ್ಲಿ ಈ ಕ್ರಿಯಾ ಸಮಿತಿ ನೆಲೆ ಊರ್ತದೆ. ಈ ಕ್ರಮ ಕ್ರಿಯಾ ಸಮಿತಿ ಆಧಾರದ ಮೇಲೆ ನಾವೆಲ್ಲರೂ ಹೋರಾಟವನ್ನ ಮಾಡಬೇಕು. ಆ ಹೋರಾಟದಿಂದ ಸರ್ಕಾರದ ಸೌಲಭ್ಯಗಳನ್ನ ನಮಗೆ ಕೊಡ್ತಕ್ಕಂತಹ ಸೌಲಭ್ಯವನ್ನ ನಾವು ಪಡೆದುಕೊಂಡು ನಾವೆಲ್ಲರೂ ಮುನ್ನುಗ್ಗಿದಾಗ ಮಾತ್ರ ನಮ್ಮ ಬದುಕು ಹಸನಾಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ರಾಜಧಾನಿಯಲ್ಲಿ ನಾನು ಕರ್ನಾಟಕ ವಸತಿ ನೌಕರರ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಇಂತಹ ವೇದಿಕೆಗೆ ಆಗಮಿಸಿದಂತಹ ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಸಂಘಟನಾ ಚತುರರಿಗೆ, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ನನ್ನೆಲ್ಲ ಹಿರಿಯ ನೌಕರ ವರ್ಗದವರಿಗೆ, ಆತ್ಮೀಯ ಸಮ್ಮಿತ್ರರಿಗೆ ಹಾಗೂ ವಿವಿಧ ಸಂಘಟನೆ ಎಲ್ಲ ಸಂಘಟನಾಗಾರರಿಗೆ ವಂದನೆಯನ್ನ ಅರ್ಪಿಸಿ ನನ್ನ ಮಾತುಗಳಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ಸ್ನೇಹಿತರೆ, ರಾಜ್ಯ ಸರ್ಕಾರ ನೌಕರರಾದ ನಮಗೆ ನಮ್ಮ ಒಂದು ಸೌಲಭ್ಯಗಳು, ಒಂದು ವೇತನ ಆಯೋಗ ಇರ್ಬೋದು, ಇವೆಲ್ಲವುಗಳನ್ನು ಪಡ್ಕೊಳ್ಬೇಕಂದ್ರೆ ಹೋರಾಟ ಎಷ್ಟು ಅನಿವಾರ್ಯ ಅನ್ನೋದ್ರ ಬಗ್ಗೆ ಮನಮುಟ್ಟುವಂತೆ ಮಾತಾಡಿದಂತಹ ಶ್ರೀ ಗುರುಪಾದಗೌಡ ಸೂಡಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮುಂದೆ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಮಹಾದೇವ ಸ್ವಾಮಿ, ಕರ್ನಾಟಕ ರಾಜ್ಯ legal metro metrology officers association Bengaluru ಇವರು ಮಾತಾಡಬೇಕು ಅಂತ ಹೇಳಿ ಕೋರ್ತಾ ಇದ್ದೀನಿ.
ರಾಜ್ಯ ಸರ್ಕಾರಿ ನೌಕರರ ವಿವಿಧ ಸಂಘಟನೆಗಳ ಮತ್ತು ಇಲಾಖೆ ಮತ್ತು ವೃಂದ ಸಂಘಗಳ ಜಂಟಿ ಕ್ರಿಯಾ ಸಮಿತಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಇಲ್ಲಿ ಅವರ ಅನುಮತಿಯ ಮೇರೆಗೆ ನಾನು ಲೀಗಲ್ ಮೆಟ್ರಾಲಜಿ ಆಫೀಸರ್ಸ್ ಅಸೋಸಿಯೇಷನ್ ಕಾರ್ಯದರ್ಶಿಯಾಗಿ ನಮ್ಮ ಸಂಘದ ವತಿಯಿಂದ ಈ ಒಂದು ಜಂಟಿ ಕ್ರಿಯಾ ಸಮಿತಿಯ ಧರಣಿ ಕಾರ್ಯಕ್ರಮಕ್ಕೆ ಬೆಂಬಲ ಸೂಚಿಸಿ ಇಲ್ಲಿ ನಿಂತಿದ್ದೇನೆ. ಸ್ನೇಹಿತರೆ, ಶಿಕ್ಷಣ, ಸಂಘಟನೆ, ಹೋರಾಟ ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳು. ನಾವೆಲ್ಲ ಶಿಕ್ಷಕ ಶಿಕ್ಷಣವನ್ನು ಹೊಂದಿದ್ದೇವೆ. ಸಂಘಟನೆ ಆಗ್ಬೇಕು, ಹೋರಾಟ ಮಾಡಬೇಕು. ಆವಾಗ ಯಾವುದೇ ನಾವು ಏನ್ ಅನ್ಕೊಂಡಿದೀವಿ ಬೇಡಿಕೆಗಳು ನಮಗೆ ಸಕ್ಸಸ್ ಆಗುತ್ತೆ ಅಂತ ನಂಬ್ಕೊಂಡ್ರವ್ರು ನಾನು. ನೋಡಿ, ಯಾವುದೇ ಒಂದು ಹೋರಾಟ ತುಂಬಾ ಜನಗಳಿಂದ ಆಗಿಲ್ಲ. ನಮ್ಮ ಪ್ರೊಫೆಸರ್ ನಿಂಗೇಗೌಡರು ಹೇಳಿದಾಗೆ ಮಹಾತ್ಮ ಗಾಂಧೀಜಿಯವರು ಕೂತಾಗ ಬಹಳ ಕಡಿಮೆ ಮೂವತ್ತು ಪರ್ಸೆಂಟ್ ಜನ ಅವ್ರು ಸಪೋರ್ಟ್ ಮಾಡಿದ್ರು. ಬಾಬಾ ಸಾಹೇಬ್ರು ಕೂಡ ಅವ್ರು ಹೋರಾಟ ಮಾಡೋದು ಶುರು ಮಾಡಿದಾಗ ಬಹಳ ಕಡಿಮೆ ಜನ ಅವ್ರಿಗೆ ಸಪೋರ್ಟ್ ಮಾಡಿದ್ರು. ಇವತ್ತು ಕಡಿಮೆ ಜನಸಂಖ್ಯೆ ಇದೆ ಅಂತ ನಮ್ಗೆ ಸೋಲಾಗಬಹುದು ಅನ್ನೋ ಒಂದು ಭಾವನೆ ದಯವಿಟ್ಟು ಇದ್ರೆ ದಯವಿಟ್ಟು ಬಿಡಿ.
ಯಾವುದೇ ಒಂದು ಸಕ್ಸಸ್ಫುಲ್ ಹೋರಾಟ ಸ್ಟಾರ್ಟ್ ಆಗೋದು ಬಹಳ ಕಡಿಮೆ ಜನಗಳಿಂದ. ಯಾಕೆ ಅಂದ್ರೆ ನಾವು ಒಬ್ಬ ಈ ರಾಜ್ಯದ ಸರ್ಕಾರ ನೌಕರ ಪ್ರತಿನಿಧಿಯಾಗಿ ನಾವು ಒಬ್ಬ ವ್ಯಕ್ತಿಯನ್ನ ನಂಬಿಕೆಯ ಮೇಲೆ ಹಾರಿಸಿಟ್ಟಿದ್ದೀವಿ. ನಾನು ಆ ವ್ಯಕ್ತಿ ಮೈಸೂರಿಗೆ ಬಂದಾಗ ನನಗೆ ಮೈಸೂರಿನಲ್ಲಿ ಅವ್ರಿಗೆ ಜಾಗ ಕೊಟ್ಟಿರ್ಲಿಲ್ಲ, ಮೈಸೂರಿಗೆ ಬರಕ್ ಬಿಟ್ಟಿರ್ಲಿಲ್ಲ ಆ ವ್ಯಕ್ತಿನ. ಆವಾಗ ನಾವು ಹೊಸಬ ಹಲವರು ಹೇಳ್ದಾಗೆ ರಾಮಣ್ಣ ಅವರು ಇದುವರೆಗೂ ನಮ್ಗೆ ಒಳ್ಳೆ ಆಡಳಿತ ಕೊಡ್ಲಿಲ್ಲ, ಹೊಸಬರಿಗೆ ಯಾರು ಅವಕಾಶ ಕೊಡೋಣ, ಬದಲಾವಣೆ ಬೇಕು ನಮ್ಗೆ ಅಂತೇಳಿ ಆ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಅವ್ರಿಗೆ ಮಾತಾಡ್ಲಿಕ್ಕೆ ಬಿಟ್ವಿ. ಅವರು ವ್ಯವಹಾರ ಮಾಡಿದ್ರು, ಪ್ರಾಮಾಣಿಕತೆ ಪ್ರಾಮಾಣಿಕರಿಗೆ ಬೆಲೆ ಕೊಡ್ಲಿಲ್ಲ, ವ್ಯವಹಾರಗಾರರಾದ್ರು. ನಾನು ಲೀಗಲ್ ಮೆಟ್ರಾಲಜಿ ಅಸೋಸಿಯೇಷನ್ ನಮ್ಮಲ್ಲಿ ಇವತ್ತು ಹೋಗ್ಬಾರ್ದು ಅಂತ ಮತ್ತೆ ಧಮಕಿ ಹಾಕಿದ್ದಾರೆ. ನಾವು ಅದನ್ನ ಆ, ಏನು ಕೇರ್ ಮಾಡದೆ ಬಂದು ಈ ದಿನ ಬಂದು ಇಲ್ಲಿ ನಿಂತಿದ್ದೇವೆ. ನಮ್ಗೆ ಹೋರಾಟದಲ್ಲಿ ನಂಬಿಕೆ ಇದೆ ಮತ್ತು ಸಂವಿಧಾನದಲ್ಲಿ ನಂಬಿಕೆ ಇದೆ, ನಾವು ಮಾಡ್ತೀವಿ. ನಾವು ಇಷ್ಟೇ ಹೇಳೋದು, ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಇಷ್ಟ ಇಲ್ಲ. ಕಡಿಮೆ ಜನಸಂಖ್ಯೆಯಿಂದ ಎಲ್ಲಿ ಶುರುವಾಗುತ್ತೋ ಪ್ರಾಮಾಣಿಕ ಹೋರಾಟ ಅದು ಬಹಳ ಸಕ್ಸಸ್ ಆಗುತ್ತೆ. ದಯಮಾಡಿ ನೀವು ಮತ್ತು ನಿಮ್ಮ ಜೊತೆ ಇನ್ನಿತರನ್ನ ಸಂಘಟನೆ ಮಾಡಬೇಕಾಗಿದೆ. ಸಂಘಟನೆ ಮಾಡಿದ್ರೆ ಈ ಹೋರಾಟ ಎಲ್ಲಿ ತಲುಪುತ್ತೆ ಅಂದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ನಮ್ಗೆ ಕೇಂದ್ರ ಮಾದರಿ ವೇತನ ಸಿಗುತ್ತೆ ಮತ್ತು N P S O P S ಆಗಿ ಬದಲಾಗುತ್ತೆ. ನಾವು ನಾವು ನಾವೇ ಮಾಡಬೇಕಾಗಿದೆ. ನಾವಿಲ್ಲಿ ಕುಳಿತುಕೊಂಡು ಭಾಷಣ ಕೇಳಿ ಹೋಗಕ್ ಬದಲಾಗಿ ನಾವು ಪ್ರತಿಯೊಬ್ಬರು ಇಲ್ಲಿ ಸಂಘಟನೆ ಮಾಡಬೇಕಾಗಿದೆ. ಪ್ರತಿಯೊಬ್ಬರು ಒಬ್ಬೊಬ್ಬ ಹತ್ತತ್ತು ಜನ ಸಂಘಟನೆ ಮಾಡಿದ್ರೆ ನಾವು ಎಲ್ಲಿಗೆ ರೀಚ್ ಆಗ್ತೀವಿ ಅಂದ್ರೆ ಕರ್ನಾಟಕ ಸರ್ಕಾರ ನೌಕರ ಸಂಘ ಇದೆಯಲ್ಲ ಅದು ನಮ್ಮ ಮುಂದೆ ಬಂದು ನಿಲ್ಲುತ್ತೆ. ಆ ಆ ಒಬ್ಬ ಅಧ್ಯಕ್ಷ ನಮ್ಮ ಮುಂದೆ ಬಂದು ನಿಲ್ತಿರ್ತಾರೆ. ಅವ್ರು ಮಾತ್ರ ಅಲ್ಲ, ನಮ್ಮ ಸರ್ಕಾರವು ಕೂಡ ನಮ್ಮ ಮಾತನ್ನ ಕೇಳುತ್ತೆ ಅಂತ ಹೇಳ್ತಾ ನನ್ನನ್ನ ಇಲ್ಲಿ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡುತ್ತಾ ನನ್ನ ಆತ್ಮೀಯರಾದ ಗುರುಸ್ವಾಮಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ, ತಮ್ಗೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಆತ್ಮೀಯರೇ, ಈಗ ಮಧ್ಯಾಹ್ನ ಒಂದೂವರೆಗೆ ಇನ್ನೂ ನಮ್ಮ ನೌಕರ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸೋದ್ರಿಂದ ಸಭೆ ಇನ್ನೂ ಪರಿಣಾಮಕಾರಿಯಾಗಿ ಆ ಸಂದರ್ಭದಲ್ಲಿ ನಡಿಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈಗ ತಕ್ಷಣಕ್ಕೆ ಊಟ ಬಂದಿದೆ. ಊಟ ಲಘು ಉಪಹಾರ ಲಘು ಉಪಹಾರವನ್ನ ಎಲ್ಲರೂ ಕೂಡ ತಗೊಂಡು ಬೇಗ ಆದಷ್ಟು ಬೇಗನೆ ನಾವು ನಮ್ಮ ಚೇರ್ಗಳಲ್ಲಿ ಆಸೀನರಾಗೋಣ ಮತ್ತೆ ಸಭೆಯನ್ನ ಯಾವುದೇ ರೀತಿ ವ್ಯತ್ಯಯ ಆಗದ ರೀತಿಯಲ್ಲಿ ಮುಂದುವರಿಸೋಣ. ಹಾಗಾಗಿ ಆ ಹಾ ಒಂದು ಹದಿನೈದು ನಿಮಿಷದ ಒಳಗಡೆ ನೀವು ಇಲ್ಲೇ ಲಘು ಉಪಹಾರವನ್ನ ಮುಗಿಸ್ಕೋಬೇಕು ಅಂತ ನಾನು ಕೇಳ್ಕೊತೇನೆ. ಎಲ್ಲಿದೆ ಅಭಿ?
ಅಭಿ, ವೆಹಿಕಲ್ ಎಲ್ಲಿದೆ?
ಎಲ್ಲಿದೆ ಊಟ?
ವೆಹಿಕಲ್ ಎಲ್ಲಿದೆ?
ಅಲ್ಲಿ ಅವರು ಹಾ ಹಾ ಹೇಳಿ ಹೇಳಿ ಮಾತಾಡಿ.
ಊಟದವ್ರು ಹೇಳೋಣ, ಅನೌನ್ಸ್ಮೆಂಟ್ ಕೊಡಿ ಸರ್. ದಯಮಾಡಿ ಕ್ಯಾಟ್ರಿಂಗ್ನವರು ಊಟಕ್ಕೆ ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಮಾಡ್ಕೊಳ್ಬೇಕಂತ ಕೋರ್ತಾ ಇದ್ದೀವಿ.
ಮಾಡ್ಬೇಕು. ಹಾಂ, ಇಲ್ಲ, ಟೈಮ್ ಎದ್ಬಿಟ್ಟಿದ್ದಾರೆ ಈಗ.
ಹೇಳ್ಬಿಡಿ ಹಂಗಾರೆ, ಹೇಳ್ಬಿಡಿ, ಸಣ್ಣ ಬದಲಾವಣೆ ಹೇಳ್ಬಿಡಿ.
ಅಲ್ಲ, ಎದ್ ಎದ್ ಎದ್ಬಿಟ್ರಿ.
ಎದ್ದು ಬಿಟ್ರು
ಹ್ಞೂ, ದಯಮಾಡಿ ಎಲ್ಲ ನೌಕರರು ಸಾವಕಾಶವಾಗಿ ಲಘು ಉಪಹಾರವನ್ನು ಸ್ವೀಕರಿಸಿ ಬೇಗ ಬೇಗ ಬಂದು ತಮ್ಮ ಆಸನದಲ್ಲಿ ಕೂತ್ಕೊಂಡು ಈ ಒಂದು ಪ್ರತಿಭಟನಾ ಧರಣಿ ಕಾರ್ಯಕ್ರಮ ನಡೆಯೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಕೋರ್ತಾ ಇದ್ದೀವಿ.
ಊಟ ಎಲ್ಲಿಗೆ ಬರುತ್ತೆ ಹೇಳಿ ಹೋಗ್ಲಿ.
ದಯಮಾಡಿ ಊಟದ ವ್ಯವಸ್ಥೆ ಮಾಡುವಂಥವರು.